ನಮಸ್ತೆ ವೀಕ್ಷಕರೇ, ಇದು ನಮ್ಮ mutual fund investment episode 2 ಆಗಿದೆ. ಸೊ ಲಾಸ್ಟ್ ಎಪಿಸೋಡಲ್ಲಿ ನಾವು ಪಾರ್ಟ್ 1 ಅಲ್ಲಿ ಹಣಕಾಸಿನ ಗುರಿಗಳು, ಉಳಿತಾಯ ಮತ್ತು ಹೂಡಿಕೆ ಬಗ್ಗೆ ತಿಳ್ಕೊಂಡ್ವಿ. ಸೊ ಹೂಡಿಕೆನ ಹಲವಾರು ರೀತಿ ಹೂಡಿಕೆ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ವಿ. ಸೊ ಇವತ್ತಿನ ಎಪಿಸೋಡಲ್ಲಿ ಹೂಡಿಕೆ ಮಾಡೋಕ್ಕೂ ಮೊದಲು ಯಾವ್ಯಾವ ಅಪಾಯಗಳನ್ನ ಅರ್ಥ ಮಾಡ್ಕೋಬೇಕು, ಮೊದಲು ಅಪಾಯಗಳನ್ನ ಅರ್ಥ ಮಾಡ್ಕೋಬೇಕು, ನಂತರ ನಾವು ಹೂಡಿಕೆ ಮಾಡಬೇಕು. ಅದು ಯಾವ್ಯಾವ ಅಪಾಯಗಳಂತ ಹೇಳಿದ್ರೆ ಹಣದುಬ್ಬರ, ದ್ರವ್ಯತೆ, ಕ್ರೆಡಿಟ್, ಮಾರುಕಟ್ಟೆ ಮತ್ತು ಬೆಲೆ, ಹಾಗೆ ಬಡ್ಡಿ ದರ. ಸೊ ಮೊದಲನೇದು ಹಣದುಬ್ಬರ. ಹಣದುಬ್ಬರಕ್ಕೆ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ನಾವು ಹೂಡಿಕೆ ಮಾಡುವ ಅಮೌಂಟು ಇನ್ಫ್ಲೇಷನ್ನ ಬೀಟ್ ಮಾಡುತ್ತಾ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಒಂದು ಸೈಕಲ್ನ ಬೆಲೆ 10,000 ಇದೆ ಅಂತ ಅನ್ಕೊಳ್ಳಿ. ಸೊ ಆ ಸೈಕಲ್ನ ಬೆಲೆ ಪ್ರತಿ ವರ್ಷ ಅಂದಾಜು 8% ಅಷ್ಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಾವಿಲ್ಲಿ ಅಪ್ರಾಕ್ಸ್ 8% ಅಷ್ಟು ಕ್ಯಾಲ್ಕುಲೇಟ್ ಮಾಡಿದೀವಿ. ಸೊ 5 ವರ್ಷಗಳ ನಂತರ 15,000 ಆಗಿರುತ್ತೆ. ಸೊ ಅದನ್ನ ಪರ್ಚೇಸ್ ಮಾಡೋದಕ್ಕೆ ನೀವೇನಾದ್ರೂ ಈ 10,000 ಇನ್ವೆಸ್ಟ್ ಮಾಡಿದ್ರೆ ಇವತ್ತು ನಿಮ್ಮ ಹೂಡಿಕೆ 8%ಗಿಂತ ಹೆಚ್ಚು ಲಾಭ ಬಂದ್ರೆ, ಅಂದ್ರೆ ಅಮೌಂಟು ಇನ್ಕ್ರೀಸ್ ಆದ್ರೆ ನೀವು ಆ ಸೈಕಲ್ನ ಪರ್ಚೇಸ್ ಮಾಡ್ಬೋದು. ಅದೇ ನಿಮ್ಮ ಹೂಡಿಕೆ 8%ಗಿಂತ ಕಡಿಮೆ ಬಂತು ಅಂತ ಅನ್ಕೊಂಡ್ರೆ ನಿಮ್ಮ ಹೂಡಿಕೆ ಅಪಾಯದಲ್ಲಿದೆ ಅಂತ ಅರ್ಥ. ಸೊ ನಾವು ಮಾಡೋ ಅಂತ ಹೂಡಿಕೆ ಇನ್ಫ್ಲೇಷನ್ನ ಬೀಟ್ ಮಾಡಿ ಲಾಭ ಬರೋ ತರ ಇರಬೇಕು. ಸೊ ನೆಕ್ಸ್ಟ್ ಒನ್ನು ದ್ರವ್ಯತೆ ಲಿಕ್ವಿಡಿಟಿ. ಸೊ ನಾವು ಮಾಡೋ ಅಂತ ಇನ್ವೆಸ್ಟ್ ನಮಗೆ ಎಮರ್ಜೆನ್ಸಿ ಅಂತ ಬಂದ್ರೆ ರಿಟರ್ನ್ ಬರೋ ತರ ಇರಬೇಕು ಫ್ಯೂಚರಲ್ಲಿ. ಸೊ ಅದನ್ನೇ ಲಿಕ್ವಿಡಿಟಿ ಅಂತಾರೆ. ಇದಕ್ಕೊಂದು ಎಕ್ಸಾಂಪಲ್ ಹೇಳೋದಾದ್ರೆ ಲಿಕ್ವಿಡಿಟಿಗೆ ರಿಯಲ್ ಎಸ್ಟೇಟ್. ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಲಿಕ್ವಿಡಿಟಿ ಆಗಿರಲ್ಲ ಹೂಡಿಕೆ ಮಾಡೋದು. ಸೊ ನೀವು ರಿಯಲ್ ಎಸ್ಟೇಟ್ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಅನ್ಕೊಂಡಾಗ ಮಿನಿಮಮ್ 6ರಿಂದ 12 ತಿಂಗಳು ತಗೊಳುತ್ತೆ ಕೆಲವೊಂದ್ಸಲ. ಸೊ ಅವಾಗ ನಮಗೆ ಎಮರ್ಜೆನ್ಸಿ ಅಂತ ಬಂದಾಗ ನಾವು ಆ ಅಮೌಂಟ್ನ ಇಮಿಡಿಯೇಟ್ ಆಗಿ ತಗೊಳಕ್ಕಾಗಲ್ಲ. ಸೊ ಇದು ಕೂಡ ಒಂದು ರೀತಿಯ liquidity risk. Next one, credit risk. Credit risk ಅಂದ್ರೆ ನೀವು ಮಾಡೋ ಇನ್ವೆಸ್ಟ್ ನಿಮ್ಗೆ ರಿಟರ್ನ್ ಬರ್ದೇ ಇದ್ರೆ ಅದು ಕೂಡ ಕ್ರೆಡಿಟ್ ರಿಸ್ಕ್ ಆಗುತ್ತೆ. ಸೊ ಅದು ಕೂಡ ಒಂದು ರೀತಿಯ ಅಪಾಯ. ಇದಕ್ಕೊಂದು ಉದಾಹರಣೆ ಹೇಳೋದಾದ್ರೆ, ನಾವು ಒಂದು ಕಂಪ್ನಿಗೆ ನಮ್ಮ ಅಮೌಂಟ್ನ ಡೆಪಾಸಿಟ್ ಮಾಡಿದೀವಿ ಅಂತ ಅನ್ಕೊಳ್ಳೋಣ. ಸೊ ಅವರು ಸರಿಯಾದ ಸಮಯಕ್ಕೆ ರಿಟರ್ನ್ ಮಾಡದೇ ಇದ್ರೆ ಅದು ಕ್ರೆಡಿಟ್ ರಿಸ್ಕ್ ಆಗುತ್ತೆ. ಸೊ ಈ ಕ್ರೆಡಿಟ್ ರಿಸ್ಕ್ ಅಲ್ಲಿ ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ, ನಾವು ಮಾಡಿರುವಂತ ಹೂಡಿಕೆನೆ ಕೆಲವೊಂದ್ಸಲ ನಮ್ಗೆ ರಿಟರ್ನ್ ಬರೋದಿಲ್ಲ. ಸೊ ಇದು ಕೂಡ ಒಂದು ರೀತಿಯ ಅಪಾಯ.
ಸೊ ನೆಕ್ಸ್ಟ್ ಒನ್, ಮಾರುಕಟ್ಟೆ ಮತ್ತು ಬೆಲೆ. ಇದು ಒಂದು ರೀತಿಯ ಅಪಾಯ. ಸೊ ಇದಕ್ಕೊಂದು ಉದಾಹರಣೆ ಹೇಳೋದಾದ್ರೆ, ಯಾಕೆ ಎಲ್ಲದಕ್ಕೂ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಲಿ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ನಾನು ಉದಾಹರಣೆ ಹೇಳ್ತಾ ಇದ್ದೀನಿ. ಸೊ ಮೊಬೈಲ್ ಬರೋಕ್ಕೂ ಮುಂಚೆ ಪೇಜರ್ ಅಂತ ಒಂದು ಡಿವೈಸ್ ಯೂಸ್ ಮಾಡ್ತಾ ಇದ್ರು. ಪೇಜರ್ ಅಂತ ಒಂದು ಡಿವೈಸ್ ಯೂಸ್ ಮಾಡ್ತಾ ಇದ್ರು. ಸೊ ಇದ್ರ ಬೆಲೆ ಕೂಡ ತುಂಬಾ ಜಾಸ್ತಿ ಇತ್ತು. ಸೊ ಅವತ್ತು ಯಾರಾದ್ರೂ ಈ ಪೇಜರ್ಗೆ ಫ್ಯೂಚರ್ ಇದೆ ಅಂತ ಹೇಳಿ ಇನ್ವೆಸ್ಟ್ ಮಾಡಿದ್ರೆ ಅವ್ರು ಇನ್ವೆಸ್ಟ್ ಲಾಸ್ ಆಗಿರುತ್ತೆ. ಸೊ ಯಾಕಂದ್ರೆ ಇವತ್ತು ಪೇಜರ್ಗೆ ಮಾರುಕಟ್ಟೆನೂ ಇಲ್ಲ, ಬೆಲೆ ಕೂಡ ಇಲ್ಲ, ಎರಡೂ ಇಲ್ಲ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ಇವತ್ತೊಂದಿನ ಮೊಬೈಲ್ ಯೂಸ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ನಾವು ಮಾಡೋ ಇನ್ವೆಸ್ಟ್ಗೆ ಫ್ಯೂಚರ್ಲಿ ಮಾರ್ಕೆಟು ಮತ್ತೆ ಪ್ರೈಸು ಎರಡೂ ಇದೆಯಾ ಅಂತ ಫಸ್ಟು ಚೆಕ್ ಮಾಡ್ಕೋಬೇಕು. ಇದು ರೀತಿ ಒಂದು ರೀತಿಯ ಅಪಾಯ. ನೆಕ್ಸ್ಟ್ ಒನ್, ಲಾಸ್ಟ್ ಒನ್, ಬಡ್ಡಿ ದರ. ಇದಕ್ಕೆ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ನೀವು ಪರ್ಚೇಸ್ ಮಾಡಬೇಕಾಗಿರೋ ಗವರ್ನಮೆಂಟ್ ಬಾಂಡ್ ಅಥವಾ corporate bond interest rate RBI ನಿರ್ಧಾರ ಮಾಡೋ ರೆಪೋ ರೇಟ್ ಮೇಲೆ ನಿಂತಿರುತ್ತೆ. ಸೊ ಇವಾಗ ನೀವೊಂದು ಹೂಡಿಕೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರ, ಅದಕ್ಕೂ ಮೊದಲು ಏನ್ ಅಪಾಯ ಇದೆ ಅಂತ ನೋಡಿದಾಗ, ಸೊ ಇಷ್ಟು ಅಮೌಂಟ್ನ ನೀವು ಹೂಡಿಕೆ ಮಾಡಬೇಕು ಗವರ್ಮೆಂಟ್ ಬಾಂಡ್ಗೆ ಅಥವಾ ಕಾರ್ಪೊರೇಟ್ ಬಾಂಡ್ಗೆ ಅಂತ ಅನ್ಕೊಂಡಾಗ, ಸೊ ಅದು ಒಂದು ರೆಪೋ ರೇಟ್ ಮೇಲೆ ನಿಂತಿರುತ್ತೆ. ಸೊ ನೀವು ಮಾಡುವಂತ ಹೂಡಿಕೆಗೆ ಇಂಟ್ರೆಸ್ಟ್ ರೇಟ್ ಇನ್ಕ್ರೀಸ್ ಅಥವಾ ಡಿಕ್ರೀಸು ಎರಡೂ ಕೂಡ ಆಗ್ಬೋದು, ಡಿಕ್ರೀಸು ಆಗ್ಬೋದು ಹಾಗೆ ಇನ್ಕ್ರೀಸು ಆಗ್ಬೋದು. ಸೊ ಇದು ರೀತಿ ಒಂದು ರೀತಿಯ ಅಪಾಯ. ಸೊ ಈ 5 ಅಪಾಯನ ನೆನಪಲ್ಲಿ ಇಟ್ಕೊಂಡು ನಾವು ಹೂಡಿಕೆನ ಮಾಡ್ಬೇಕಾಗತ್ತೆ. ನೋಡಿದ್ರಲ್ಲ, ಇದು ನಮ್ಮ ಎಪಿಸೋಡ್ 2 ಆಗಿದೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನಿಸ್ತೀವಿ. ಧನ್ಯವಾದಗಳು.